ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿಗಳು. ಎನಿಸು ಕಾಲ ಶಿಲೆಯು ಕಲ್ಲು ನೀರೊಳಗೆ ಇರ್ದಡೆ ಏನು, ನೆನೆ ನೆನೆದು ಮೃದುವಾಗ ಬಲ್ಲುದೇನಯ್ಯ, ನೆನೆ ನೆನೆದು ಮೃದುವಾಗ ಬಲ್ಲುದೇನಯ್ಯ. ಎನಿಸು ಕಾಲ ಶರಣರ ವಚನಗಳ ಓದಿದಡೇನು, ಎನಿಸು ಕಾಲ ಶರಣರ ವಚನಗಳನ್ನು ಓದಿದಡೆ ಏನು, ಮುನಿಸು ರೋಷಾವೇಶ ಬಿಡದಿರ್ದೊಡೆಯಂತಯ್ಯ, ಮುನಿಸು ರೋಷಾವೇಶ ಬಿಡದಿರ್ದೊಡೆಯಂತಯ್ಯ. ಎನಿಸು ಕಾಲ ಲಿಂಗ ಪೂಜಿಸಿದೊಡೆ ಏನು, ಎನಿಸು ಕಾಲ ಲಿಂಗ ಕುರು ಇಷ್ಟಲಿಂಗ ಪೂಜಿಸಿದೊಡೆ ಏನು, ಮನದ ಆಸೆ ಆಮಿಷ ಬಿಡದಿರ್ದೊಡೆ ಎಂತಯ್ಯ. ಎನಿಸು ಕಾಲ ಬದುಕಿರ್ದೊಡೆ ಏನು, ಎನಿಸು ಕಾಲ ಬದುಕಿರ್ದೊಡೆ ಏನು, ನನಸಾಗದಿಹ ಅರಿವಿನ ಪಥವ, ನನಸಾಗದಿಹ ಅರಿವಿನ ಪಥವ ಅರಿಯದಿರ್ದೊಡೆ ಅರಿಯದಿರ್ದೊಡೆ ಕತ್ತೆ ಗಂಧದ ಕೊರಡ ಹೊತ್ತು, ಕತ್ತೆ ಗಂಧದ ಕೊರಡ ಹೊತ್ತು ತಿರುಗಾಡಿದಂತಯ್ಯ ತಿರುಗಾಡಿದಂತಯ್ಯ ಅಪ್ರತಿಮ ಚೇತನ ಅಪ್ರತಿಮ ಚೇತನ. ಎನಿಸು ಕಾಲ ಶಿಲೆಯು ನೀರೊಳಗೆ ಇರ್ದಡೇನು. ಈ ವಚನದ ಮೂಲಕ ನಮ್ಮ ಆಚರಣೆ ಮತ್ತು ವಿಚಾರಗಳ ಹಿನ್ನೆಲೆಯಲ್ಲಿ ಆ ಶರಣರ ಸುಳ್ನುಡಿಗಳ ವಿಚಾರವಾಗಿ ನನ್ನ ವಿಚಾರವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಎನಿಸು ಕಾಲ ಶಿಲೆಯು ನೀರೊಳಗೆ ಇರ್ದಡೇನು, ನೆನೆದು ಮೃದುವಾಗ ಬಲ್ಲುದೇನಯ್ಯ. ನಿಮಗೆಲ್ಲರಿಗೂ ಗೊತ್ತಿರುವಂತಹ ಮಾತಿದು. ಕಲ್ಲು ಕಲ್ಲೇ. ಆ ಕಲ್ಲನ್ನು ನೀವು ತಿಂಗಳ ಒಪ್ಪತ್ತು, ವರ್ಷ ಒಪ್ಪತ್ತು, ಎಷ್ಟೇ ದಿವಸ ನೀರಲ್ಲಿ ನೆನೆ ಇಡಿರಿ ನೆನೆ ಇಡಿರಿ, ಅದು ಮೃದುವಾಗಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ಮಾತಿದು. BASAVANNA ನವರು ಹೇಳುವ ರೀತಿಯಲ್ಲಿ ಅರಗು ತಿಂದು ಕರಗುವ ದೈವ, ನೋಡ್ರಿ, ಅರಗು ತಿಂದು ಕರಗುವ ದೈವ, ಪ್ರಸಂಗ ಬಂದೊಡೆ ಮಾರಿಕೊಂಬ ದೈವ. ಆದರೆ ಇಂಥ ನೂರು ಸಾವಿರ ದೇವರುಗಳನ್ನು ನಮ್ಮ ಜನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪುರೋಹಿತರು ಇವುಗಳನ್ನು ದೇವರು ದೇವರು ಎಂದು ಸಂಬೋಧಿಸುತ್ತಾ ಪೂಜೆ ಪುರಸ್ಕಾರ ಯಜ್ಞ ಯಾಗಾದಿಗಳನ್ನು ಮಾಡುತ್ತಾ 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 ಜನರಲ್ಲಿ ಧಾರ್ಮಿಕ ನಂಬಿಕೆಯ ಮನೋಭಾವನೆಯನ್ನು ಬಿತ್ತಿದಾರ. ಇದು ನಿಜ, ಇಲ್ಲವೆಂದಲ್ಲ. ಆದರೆ ಮೂರ್ತಿ ಪೂಜೆಯ ಮೂಲಕವಾಗಿ ಧರ್ಮಾಚರಣೆ ಮಾಡುವಂತಹದ್ದನ್ನು ನಾವು ಶರಣರು ಒಪ್ಪುವುದಿಲ್ಲ.
ಏಕೆಂದರೆ ಕಲ್ಲು, ಮಣ್ಣು, ಕಟ್ಟಿಗೆ, ಪಂಚಲೋಹಗಳ ದೇವರುಗಳು ದೇವಾಲಯಗಳ ಗರ್ಭಗುಡಿಯಲ್ಲಿ ಬಂಧಿತವಾಗಿವೆ, ಬಂಧನದಲ್ಲಿ ಇವೆ. ಒಂದು ಕಲ್ಲನ್ನು ಮೂರ್ತಿ ಮಾಡುವ ತನಗೂ ಅದು ಶಿಲ್ಪಿಯ ಕೈವಶ. ಲೋಹದ ಮೂರ್ತಿ ಮಾಡುವವರೆಗೂ ಅಕ್ಕಸಾಲಿಗನ ಕೈ ಚಳಕದ ಮೂಲಕವಾಗಿ ಮೂರ್ತಿಯಾಗುತ್ತದೆ. ಇಂಥ ಮೂರ್ತಿಗಳನ್ನು ಎಷ್ಟು ದಿನ ನೀರಲ್ಲಿ ಇಟ್ಟರೂ ಕಲ್ಲು ಕಲ್ಲಾಗಿಯೇ ಇರುತ್ತದೆ, ಪಂಚಲೋಹ ಪಂಚಲೋಹವಾಗಿಯೇ ಇರುತ್ತದೆ. ಈ ಪುರೋಹಿತರ ಮಂತ್ರದ ಮೂಲಕವಾಗಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವಾಗುವುದೂ ಇಲ್ಲ. ಅದು ಕೇವಲ ಹುಸಿ ನಂಬಿಕೆ, ಜನರನ್ನು ನಂಬಿಸುತ್ತಾರೆ, ಜನ ನಂಬಿದ್ದಾರೆ. ಇದನ್ನು ಶರಣರು ಒಪ್ಪೋದಿಲ್ಲ. ಅದಕ್ಕಾಗಿ ಬಸವಣ್ಣವರು ಹೇಳ್ಬಿಟ್ರು, ಈ ಶಿಲೆ, ಪಂಚಲೋಹ, ಕರಗುವ, ಅರಗುವ, ಸುಟ್ಟು ಭಸ್ಮವಾಗುವ ಎಲ್ಲ ದೇವರುಗಳನ್ನು ಒಂದೇ ಒಂದು ಬಡಗೆಯಿಂದ ಹೊಡೆದು ದೂರ ಮಾಡಿಬಿಡ್ತಾರ. ಹಾಗಾದ್ರೆ ದೇವರನ್ನು ಕಂಡುಕೊಳ್ಳೋ ಸಲುವಾಗಿ ಏನು ಮಾಡಿದ್ರು ಅವರು? ತಮಗೆಲ್ಲ ಗೊತ್ತಿರುವಂತೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಮೊತ್ತ ಮೊದಲು ಈ ಸೃಷ್ಟಿಕರ್ತನಾಗಿರುವ ಈ ಬ್ರಹ್ಮಾಂಡದ ಸಂಕೇತವಾಗಿರುವಂತಹ ಒಂದು ಕರಿಯ ಲಿಂಗವನ್ನು, ಇಷ್ಟಲಿಂಗವನ್ನು ನಮ್ಮ ಕೈಯಲ್ಲಿ ಕೊಟ್ಟರು. ದೇವರ ಪೂಜೆ ಮಾಡುವ ಸಲುವಾಗಿ ಗುಡಿ ಗುಡ್ಲಾರಗಳಿಗೆ ಹೋಗಬೇಡಿರಿ, ಇಷ್ಟಲಿಂಗವೇ ನಿಮ್ಮ ದೇವರು. ಈ ಕುರುಹಿನ ಮೂಲಕವಾಗಿ ಆ ದೇವರನ್ನು ಅರಿವನ್ನು, ದೇವರ ಅರಿವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವಿದೆ. ಪೂಜಾರಿ ಪುರೋಹಿತರ ಮೂಲಕವಾಗಿ ಮಾಡಬೇಡಿರಿ, ಮಾಡಬೇಡಿರಿ, ಸ್ವತಃ ನೀವೇ ಪೂಜೆ ಮಾಡಿಕೊಳ್ಳಿರಿ. ಅತ್ಯಂತ ಸರಳವಾದಂಥ ತತ್ವವನ್ನು ಬಸವಣ್ಣವರು ಈ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ. ಈ ಕುರುಹು ಎನ್ನುವಂತಹದ್ದು ಕೇವಲ ಬರೀ ಇಷ್ಟಲಿಂಗ ಇದ್ದು ಎನ್ನುವಂಥದ್ದು, ಕುರುಹು ಎನ್ನುವಂಥದ್ದು ಇಡೀ ಬ್ರಹ್ಮಾಂಡದ ಸಂಕೇತವಾಗಿ, ಸೃಷ್ಟಿಕರ್ತನ ಸಂಕೇತವಾಗಿದೆಯೇ ಹೊರತು ಕೇವಲ ಕರಿಯ ಲಿಂಗವಷ್ಟೇ ಅಲ್ಲ, ಅದು ಕುರುಹು. ಆ ಕುರುವಿನ ಮೂಲಕವಾಗಿ ಪೂಜೆ ಮಾಡಿಕೊಳ್ಳುವುದರ ಮೂಲಕವಾಗಿ ಅರಿವನ್ನು ಪಡೆದುಕೊಳ್ಳಬೇಕು. ಸ್ವತಃ ನಾವೇ ಪೂಜೆ ಮಾಡಬೇಕು. ಇನ್ನು ಮುಂದಿನ ವಿಷಯ ನೋಡಿಕೊಳ್ಳ್ರಿ. ಎನಿಸು ಕಾಲ ಶರಣರ ವಚನಗಳನ್ನು ಓದಿದೊಡೇನು ರೋಷಾವೇಶ ಮುನಿಸು ಬಿಡದಿರ್ದೊಡೆ ಅಂತಯ್ಯ. ಇದು ಬೇಡ ಅಂತ ಕಂಡು ಹೇಳಿ ನಾವು ಹಂಗಾರ ಶರಣರ ವಚನ ಪ್ರಕಾರ ಹೋಗೋಣ ಅಂತ ಹೇಳಿ ಅನೇಕ ಭಕ್ತರು, ಅನೇಕ ಶರಣ ಪರಂಪರೆಯ ಜನ, ಬಸವಣ್ಣನನ್ನು ಒಪ್ಪಿಕೊಂಡಂಥ ಜನ ಬಸವಣ್ಣನವರ ಅಥವಾ ಚನ್ನಬಸವಣ್ಣನವರ, ಸಿದ್ದರಾಮನ, ಅಕ್ಕ ಮಹಾದೇವಿಯ ವಚನಗಳನ್ನು ನಿತ್ಯ ಪಠಣ ಮಾಡುತ್ತಾರೆ, ಕಂಠಪಾಠ ಮಾಡುತ್ತಾರೆ. ಪೂಜೆ ಮಾಡಿಕೊಳ್ಳುವಾಗ ಕುರುಹಿನ ಲಿಂಗವನ್ನು ಪೂಜೆ ಮಾಡಿಕೊಳ್ಳಬೇಕಾಗ ಕಂಠಪಾಠ ಮಾಡಿ ಹೇಳುತ್ತಾರೆ. ದಿನನಿತ್ಯವೂ ದಿನಕ್ಕೆ ಒಂದು ಬಾರಿ ಎರಡು ಬಾರಿ ಪೂಜೆ ಮಾಡಿಕೊಳ್ಳುವಂತಹ ನಮ್ಮ ಜನ ಇದ್ದಾರೆ. ಅಷ್ಟೇ ಅಲ್ಲ, ಅನೇಕ ಸ್ವಾಮಿಗಳು ಮೂರು ತ್ರಿಕಾಲ ಪೂಜೆ ಮಾಡುವಂಥ ಜನವೂ ಇದ್ದಾರೆ. ಆ ಪೂಜೆ ಮಾಡುವಾಗ ಮಂತ್ರಗಳನ್ನು ಅಂದರೆ ವಚನಗಳನ್ನು ಹೇಳುವಂತಹದ್ದು ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣಮಯ್ಯ. ನೋಡ್ರಿ ಹೇಗಿದೆ ಇದು, ಇದು ಸಹಜವಾಗಿ ಕೋಪ ಎಂಬುದು ತಾಳು ಪಾಪದ ನೆಲೆಗಟ್ಟು ಎಂದು ವಚನ ಹೇಳುವಂತಹದ್ದು. ಎಲ್ಲವನ್ನು ಹೇಳಿ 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 ವಚನ ಕಂಠಪಾಠ ಮಾಡಿ ಹೇಳುವಂತಹದ್ದು.
ತಕ್ಷಣವೇ ಕೆಲವೇ ಹೊತ್ತಿನಲ್ಲಿ ಮುನಿಸು, ಸಿಕ್ ಸಿಟ್ಟು, ರೋಷ, ಆವೇಶ, ಮನೆಯಲ್ಲಿ ಏನೋ ಗಲಾಟೆ ಆಗಿದೆ, ಅವಾಗ ಸಿಟ್ಟು ಬಂತು. ಅಷ್ಟೇ ಅಲ್ಲ, ನಿಮ್ಮ ಪೂಜೆ ಆದ ತಕ್ಷಣ ಹೆಂಡತಿ ಉಪ್ಪಿಟ್ಟು ಮಾಡಿಲ್ಲ, ತಿಂಡಿ ಮಾಡಿಲ್ಲ, ಸಿಟ್ಟು ಬಂತು, ನೋಡ್ರಿ ಹೇಗಿದೆ ಅದು. ಕಂಠಪಾಠ ಮಾಡಿ ಹೇಳ್ತಾರ, ಉಪ್ಪಿಟ್ಟು ಆಗಿಲ್ಲ, ಹೊಟ್ಟೆ ಹಸ್ತೈತಿ, ಸಿಟ್ಟು ಬಂತು. ಅವಳ ಬಗ್ಗೆ ರೋಷ, ದ್ವೇಷ, ಸಿಟ್ಟು, ಸೆಡವು ಎಲ್ಲವನ್ನು ಪ್ರತ್ಯಕ್ಷ ಮಾಡಿಬಿಡೋದು. ಏನು ಮಾಡ್ತಾ ಇದ್ದೀರಿ ನೀವು ಇಲ್ಲಿವರೆಗೂ? ಎಲ್ಲ ಪೂಜೆ ಆಯಿತು, ಪುರಸ್ಕಾರ ಆಯ್ತು, ಎಲ್ಲ ಆಯಿತು, ನನಗೆ ಹೊಟ್ಟಿಗೆ ಏನೂ ಇಲ್ಲ, ಸಿಟ್ಟಿಗೆ ಅದ್ದ. ಅಂದರೆ ಎಷ್ಟು ವಚನಗಳನ್ನು ಹೇಳಿ ಪೂಜೆ ಮಾಡಿದರೆ ಏನು ಫಲ? ಎನಿಸ ಕಾಲ ಪೂಜೆ ಮಾಡಿದರೆ ಏನು ಫಲ? ಈ ದುರ್ಗುಣಗಳನ್ನು, ರೋಷ, ಆವೇಶ, ದುಷ್ಟಗುಣಗಳನ್ನು ನಾವು ಬಿಡದೆ ಹೋದ್ನಪ್ಪಾರ ಏನು ಮಾಡಿದಂಗಾತು? ನಾವು ಪೂಜೆ ಮಾಡುವುದು ಏಕೆ? ಶಾಂತಿ, ಸಮಾಧಾನ, ನೆಮ್ಮದಿ, ಕರುಣೆ, ಪ್ರೀತಿ, ದಯೆ ಪಡೆಯುವ ಸಲುವಾಗಿ, ಸಹನೆ ಪಡೆಯುವ ಸಲುವಾಗಿ, ತಾಳ್ಮೆ ಪಡೆಯುವ ಸಲುವಾಗಿ ನಾವು ಆ ಭಗವಂತನ ನೆನೆಸಿಕೊಂಡು ನಮ್ಮ ರಾಕ್ಷಸಿ ಪ್ರವೃತ್ತಿಯನ್ನು, ದುಷ್ಟಗುಣಗಳನ್ನು ಕಳೆದುಕೊಳ್ಳುವ ಸಲುವಾಗಿ ನಾವು ಪೂಜೆ ಮಾಡಿಕೊಳ್ಳಬೇಕು. ಆದರೆ ಪೂಜೆ ಮಾಡಿಕೊಂಡು ಮತ್ತು ರಾಕ್ಷಸರಂತೆ ನಾವು ವರ್ತನೆ ಮಾಡಿದಪ್ಪರ ಪೂಜೆ ಮಾಡಿದ್ದು ವ್ಯರ್ಥ, ವ್ಯರ್ಥ, ವ್ಯರ್ಥ. ಅಂದರೆ ವ್ಯರ್ಥ ಕಾಲಹರಣ ಮಾಡುವುದಕ್ಕಿಂತಲೂ ನೀವು ಕಾಯಕ ಮಾಡಿದರೆ ಸಾಕು ಸಾಕಾಯಿತು. ಆದರೆ ಅದಕ್ಕಾಗಿ ನೆನೆದರೆ ನೆನೆಯದು, ನೀರೆರೆದರೆ ನೆನೆಯದು ಲಿಂಗ. ವ್ಯರ್ಥವಾಗಿ ನೀವು ಹೇಳಿದಪ್ಪ ಅದು ಯಾವುದೇ ನೆನಪು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೇ ಅಲ್ಲ, ಅವನ ಕೃಪೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕಾಗಿ ನಮ್ಮ ಆಸೆ ಆಮಿಷಗಳನ್ನು ಇಟ್ಟುಕೊಂಡು ಲಿಂಗ ಪೂಜೆ ಮಾಡಿದ್ನಪ್ಪ, ಲಿಂಗ ಪೂಜೆ ಮಾಡಿ ಕೊಳ್ಳ ಕಟ್ಕೊಂಡಪ್ಪ ಏನಾಗ್ಬೋದು ಅಂದಪ್ಪಾರ ಒಂದು ಉದಾಹರಣೆ. ಕೆಲವು ಆಡುಗಳಲ್ಲಿ, ಕೆಲವು ಮೇಕೆಗಳು, ಆಡುಗಳು ನೀವೆಲ್ಲ ನೋಡಿದ್ದೀರಿ, ಮೇಕೆಗಳು ಆಡುಗಳಲ್ಲಿ ಕೊರಳಲ್ಲಿ ಎರಡು ಮಲೆ ಇರ್ತಾವೆ. ಅವಕ್ಕೆ ಕೊರಳಲ್ಲಿ ಕೊರಳಲ್ಲಿ ಎರಡು ಮಲೆಗಳು ಇರ್ತಾವೆ ಉದ್ದಕ್ಕೂ. ಹಂಗೆ ನಮ್ಮ ಲಿಂಗಾಯತರು ಅನೇಕರು ಲಿಂಗ ಪೂಜೆ ಮಾಡುತ್ತೇವೆ ಎಂದು ಹೇಳಿ ಕೊರಳಲ್ಲಿ ಲಿಂಗವನ್ನು ಕಟ್ಕೊಳ್ತಾರ. ಇಂಥ ಆಸೆ ಆಮಿಷ ರೋಷಾವೇಶಗಳೆಲ್ಲವನ್ನು ಇಟ್ಟುಕೊಂಡು ಪೂಜೆ ಮಾಡಿ ವಚನಗಳನ್ನು ಹೇಳಿದರೆ ಆಡಿನ ಗಂಟಲಲ್ಲಿ, ಕೆಚ್ಚಲಲ್ಲಿ ಅಲ್ಲ, ಗಂಟಲಲ್ಲಿ ಇರುವ ಮೊಲೆಗಳಂತೆ ವ್ಯರ್ಥ. ಅಲ್ಲಿ ಹಾಲು ಬರಂಗಿಲ್ಲ, ಏನು ಬರಲ್ಲ, ಹಂಗೆ ಜೋತಾಡ್ತಾವ ಅಷ್ಟಾವು. ಹಂಗೆ ಕೊಳ್ಳ ಲಿಂಗ ಜೋತಾಡ್ತೈತೆ ಹಂಗೆ. ಅಂಥ ವ್ಯರ್ಥ ಪೂಜೆ ಮಾಡೋದಕ್ಕಿಂತ ಸುಮ್ಮನಿರೋದು ಒಳ್ಳೆಯದು, ಅಥವಾ ಕಾಯಕ ಮಾಡೋದು ಒಳ್ಳೆಯದು. ಇನ್ನು ಮುಂದೆ ಎನಿಸು ಕಾಲ ಬದುಕಿ ಇರ್ದೊಡೆ ಏನು? ಹಿಂಗೆ ಲಿಂಗ ಪೂಜೆ ಮಾಡಬೇಕಾದಾಗ ನಮ್ಮ ಭಕ್ತಿ, ನಮ್ಮ ಶ್ರದ್ಧೆ, ನಮ್ಮ ನಿರ್ಮಲವಾದ ಮನಸ್ಸು ಇಲ್ಲದೆ ಹೋದರೆ, ಆ ವಚನಗಳ ಅಂತರ ಅರ್ಥವನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ, ಈಗ ಉದಾಹರಣೆ ಹಂಗೆ ಹೇಳ್ತಾನ ಇಲ್ಲಿ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅಂತ ಹೇಳೋದು ಪ್ರತಿನಿತ್ಯ ಮನೆಯ ಹೆಣ್ಣು ಮಗಳು ಗಂಡನ ಜೇಬಿನಲ್ಲಿ ಹಣವನ್ನು ಕಳವು ಮಾಡೋದು. ಈ ಮನುಷ್ಯ ಹೊರಗೆ ಹೋಗಿ ವ್ಯಾಪಾರದಲ್ಲಿ ದ್ರೋಹ ಮಾಡಿ ಕಳವು ಮಾಡ್ಕೊಂಡು ಬಂದು ವ್ಯಾಪಾರ ಮಾಡೋದು, ಹೌದಾ? ಅಂದ್ರೆ ಇಲ್ಲಿ ವಚನ ಹೇಳೋದು, ವ್ಯವಹಾರ ಮಾಡೋದು ಹಂಗೆ.
ಅಂದರೆ ಹೊರಗೆ ಹಾಲಪ್ಪ, ಒಳಗೆ ವಿಷಪ್ಪ. ಈ ಈ ಮನೋಭಾವನೆ ಇದ್ದಾಗ ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಇದು ಒಳ್ಳೆಯದಲ್ಲ. ಅದಕ್ಕಾಗಿ ಎನಿಸು ಕಾಲ ಬದುಕಿರ್ದೊಡೆ ಏನು ವ್ಯರ್ಥ ಜೀವನ, ಅದು ಪ್ರಾಣಿಗಳಂತೆ ಆಗ್ತವೆ, ಪಶುಗಳಂತೆ ಆಗ್ತಾ ಇದ್ದೀವಿ. ಆ ಲಿಂಗದ ಮಹತ್ವವನ್ನು, ಶರಣರ ವಚನದ ಅರ್ಥ ಅಂದ ಅಂತರಾರ್ಥವನ್ನು ಅರ್ಥ ಮಾಡಿಕೊಳ್ಳೋಕ್ಕಾಗದಿದ್ದ ಪರ ಏನು ಮಾಡಿದಂಗಾಯ್ತು, ಎಲ್ಲ ವ್ಯರ್ಥವಾಗ್ತಾ ಇದೆ. ಇನ್ನು ಮುಂದಿಂದು, ನ ಎನಿಸು ಕಾಲ ಬದುಕಿರ್ದೊಡೇನು ನನಸಾಗದ ಅರಿವಿನ ಪಥವ ಅರಿಯದಿರ್ದೊಡೆ. ಲಿಂಗ ಕುರುಹನ್ನು ಪೂಜೆ ಮಾಡಿಕೊಳ್ಳುವುದು ನಾವು ಅರಿವು ಪಡೆಯುವ ಸಲುವಾಗಿ, ಅಂತರಂಗದ ಅರಿವನ್ನು ಪಡೆಯುವ ಸಲುವಾಗಿ, ಜ್ಞಾನಿಗಳಾಗುವ ಸಲುವಾಗಿ ನಾವು ಪೂಜೆ ಮಾಡಿಕೊಳ್ಳಬೇಕು. ಆ ಪರಮಾತ್ಮ ಏಕ, ದೇವರು ಒಬ್ಬನೇ, ಮನುಷ್ಯ ಕುಲ ಒಂದೇ, ಈ ಸೃಷ್ಟಿ ಒಂದೇ, ಎಲ್ಲರೂ ನಮ್ಮವರು, ನಾವೆಲ್ಲರೂ ಸರಿಸಮಾನರು, ಗಂಡು ಹೆಣ್ಣುಗಳಲ್ಲಿ ಭೇದ ಮಾಡದೇ ಇರುವಂತಹದ್ದು, ವರ್ಣ ಭೇದ ಮಾಡದೇ ಇರುವಂತಹದ್ದು, ವರ್ಗ ಭೇದವಿಲ್ಲ, ಲಿಂಗ ಭೇದವಿಲ್ಲ, ಎಲ್ಲರನ್ನೂ ಸರಿಸಮಾನವಾಗಿ ಕಾಣುವಂಥ ಮನೋಭಾವನೆಯನ್ನು ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಕನ್ನಡ ನಾಡಿನಲ್ಲಿ ಮೊತ್ತ ಮೊದಲು ತೋರಿಸಿಕೊಟ್ಟರು. ಅವರು ನುಡಿದರು ಮತ್ತು ನಡೆದರು. ಆ ನಡೆನುಡಿಗಳು ಏಕವಾಗಿದ್ದವು ಎಂದು ತಿಳಿದುಕೊಂಡು ಅವರ ವಚನವನ್ನು ನಾವು ಇವತ್ತು ಅಧ್ಯಯನ ಮಾಡ್ತಾ ಇದ್ದೇವೆ. ಅಂದು ಬದುಕಿದ ಅನೇಕ ಶರಣರ ವಚನಗಳನ್ನು ನೀವು ನೋಡ್ಕೊಳ್ಳ್ರಿ. ಯಾವುದೇ ವ್ಯಕ್ತಿ ತನ್ನ ಅನುಭವಕ್ಕೆ ಅನುವರ್ತಿಯಾಗಿ ವಚನವನ್ನು ರಚನೆ ಮಾಡಿದಾನ, ಅಷ್ಟೇ ಅಲ್ಲ, ಅದೇ ಪ್ರಕಾರವಾಗಿ ಅವರು ನಡೆದಿದ್ದಾರೆ, ನುಡಿದಿದ್ದಾರೆ. ಆ ಪರಮಾತ್ಮನ ಕಂಡುಕೊಳ್ಳೋ ಸಲುವಾಗಿ ಬದುಕಬೇಕು. ಅರಿವಿನ ಆ ಶರಣರ ವಚನಗಳನ್ನು ಓದಿ ಅರ್ಥ ಮಾಡಿಕೊಳ್ಳಬೇಕು, ಪಚನ ಮಾಡಿಕೊಳ್ಳಬೇಕು. ಅದಕ್ಕಾಗಿ BASAVANNA ವರು ಹೇಳುವಂತಹದ್ದು, ಲೇಸೆನಿಸಿಕೊಂಡು ಐದು ದಿನ ಬದುಕಿದರೇನು, ನಾಲ್ಕು ದಿನ ಬದುಕಿದರೇನು, ಮೂರು ದಿನ ಬದುಕಿದರೇನು, ಒಂದು ದಿನ ಬದುಕಿದ ಸಾಲದೆ, ಒಂದೇ ಒಂದು ದಿನ ಬದುಕಿದ ಸಾಲದೆ. ಹುಟ್ಟಿದಾಗ ಇರುತ್ತದೆ ಉಸಿರು, ಇರುವುದಿಲ್ಲ ಯಾವುದೇ ಹೆಸರು. ತೀರಿಕೊಂಡಾಗ ಇರುವುದಿಲ್ಲ ಉಸಿರು, ಉಳಿದಿರಬೇಕು ಒಳ್ಳೆಯ ಹೆಸರು. ಅಂದರೆ ಒಳ್ಳೆಯ ಹೆಸರು ಉಳಿಬೇಕಪ್ಪ ಅಂದ್ರೆ ಆ ಶರಣರು ಹೇಳಿದ ವಚನವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅರ್ಥ ಮಾಡಿಕೊಂಡು ಅದಕ್ಕೆ ಅನುವರ್ತಿಯಾಗಿಯೇ ನಾವು ನಮ್ಮ ಜೀವನವನ್ನು ರೂಪಿಸಿಕೊಳ್ಳಬೇಕು. ಕೇವಲ ವಚನಗಳನ್ನು ಕಂಠಪಾಠ ಮಾಡಿ ಹೇಳಿದರೆ ಅಷ್ಟೇ ಮುಖ್ಯವಲ್ಲ, ಆ ಶರಣರ ಮಾರ್ಗವನ್ನು ನಾವು ಅನುಸರಿಸಬೇಕು. ಅನುಸರಿಸದೇ ಇದ್ದರೆ, ಅರಿಯದೇ ಇದ್ದರೆ, ಒಳ್ಳೆಯವರಾಗದೇ ಹೋದರೆ, ಶರಣರ ಮಾರ್ಗವನ್ನು ಹಿಡಿಯದೇ ಹೋದರೆ, ಕತ್ತೆ ಗಂಧದ ಕೊರಡ ಹೊತ್ತು ತಿರುಗಾಡಿದಂತಯ್ಯ. ಕತ್ತೆಗೂ ನಮಗೂ ವ್ಯತ್ಯಾಸ ಇಲ್ಲವೇ ಇಲ್ಲ. ಕತ್ತೆಗೂ ನಮಗೂ ವ್ಯತ್ಯಾಸ ಇಲ್ಲವೇ ಇಲ್ಲ. ಆ ಕತ್ತೆ ಸಾಮಾನು ಹೊರುವ ಸಲುವಾಗಿ ಅಗಸರು, ವ್ಯಾಪಾರಸ್ಥರು ಕತ್ತಿ ಮೇಲೆ ಮೂಟೆಯನ್ನು ಹೊರಸ್ಕೊಂಡು ಹೋಗ್ತಾರೆ ಅವರು. ಅದಕ್ಕೆ ಕಲ್ಲು ಹೇರಿದ್ರು ಅಷ್ಟನ, ಮಣ್ಣು ಹೇರಿದ್ರು ಅಷ್ಟನ, ಗಂಧದ ಕೊರಡನ್ನು ಹೇರಿದ್ರು ಅಷ್ಟನ, ವಜ್ಜೆ ವಜ್ಜೆನ ಅಷ್ಟೇ. ಅದಕ್ಕೆ ಯಾವುದೇ ಭಿನ್ನ ಭೇದ ಇಲ್ಲವೇ ಇಲ್ಲ. ಅದು ಇದು ಕಲ್ಲು ಐತಿ, ಇದು ಮಣ್ಣು ಐತಿ, ಇದು ಗಂಧ ಐತಿ, ಯಾವ ವಿಚಾರವೂ ಇಲ್ಲ ಅದಕ್ಕೆ.
ಅತ್ಯಂತ ಸುವಾಸನಾಭರಿತವಾಗಿರುವಂಥ ಗಂಧದ ಕೊರಡುಗಳನ್ನು ಕತ್ತೆಯ ಮೇಲೆ ಹೊರಿಸಿಕೊಂಡು ಹೋದನಪಾರ ಅದಕ್ಕೆ ಕೇವಲ ಭಾರವನ್ನು ಅಷ್ಟೇ ನೋಡ್ತದೆ ಹೊರತು ಅದರ ಸೌಗಂಧವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗೋದೇ ಇಲ್ಲ ಅದಕ್ಕೆ. ಹಾಗಿಲ್ಲೇ ಶರಣ ಸಾಹಿತ್ಯ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ, ಇಷ್ಟಲಿಂಗ ಪೂಜೆಯ ಕುರುವಿನ ಪೂಜೆಯ ಮೂಲಕವಾಗಿ ಅರಿವನ್ನು ಪಡೆದುಕೊಳ್ಳದೆ ಹೋದರೆ, ಒಳ್ಳೆಯ ದಿನ ಒಂದೇ ಒಂದು ದಿನ ಬದುಕಿದರೂ ಸಾಲದು ಎನ್ನುವಂಥ ಸಾಕು ಎನ್ನುವಂಥ ಮನೋಭಾವನೆಯನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ ನಮ್ಮ ಜೀವನ ಕತ್ತೆಯ ಬದುಕಿಗೆ ಸರಿಸಮಾನವಾಗುತ್ತದೆ. ಅದು ಕತ್ತೆ ಗಂಧದ ಕೊರಡು ಹೊತ್ತುಕೊಂಡು, ಗಂಧದ ಕಟ್ಟಿಗೆಯ ತುಂಡುಗಳನ್ನು ಹೊತ್ತುಕೊಂಡು ಸುಮ್ಮನೆ ಊರಿಂದ ಊರಿಗೆ ಊರಿಂದ ಊರಿಗೆ ಅಲೆದಾಡಿದಂತೆ ಆಗ್ತಾ ಇದೆ ಆ ಮಾಲಕನ ಕೊಟ್ಟಾಗ, ಅಗಸನ ಕೊಟ್ಟಾಗ. ಅಂಥ ಕತ್ತೆಯಿಂದ ಬದುಕುವುದಕ್ಕಿಂತಲೂ ಶರಣರ ವಚನಗಳನ್ನು ನಾವು ನೀವು ಅರ್ಥ ಮಾಡಿಕೊಳ್ಳೋಣ. ಆ ಕುರುವಿನ ಮೂಲಕವಾಗಿ ಕುರುವನ್ನು ಪೂಜಿಸಿ ಅರಿವನ್ನು ಪಡೆದುಕೊಳ್ಳೋಣ. ಶರಣರ ವಚನವನ್ನು ಅರಗಿಸಿಕೊಳ್ಳಬೇಕು. ಆ ಪ್ರಕಾರವಾಗಿ ನಾವು ನೀವು ನಡೆದುಕೊಳ್ಳೋಣ.